ನಮಸ್ಕಾರ, ONSPOT NEWSಗೆ ಸ್ವಾಗತ. ನಾನು Akram Momin. Baba Saheb doctor B R Ambedkar ಅವರ ಬದುಕಿನುದ್ದಕ್ಕೂ ಅತ್ಯಂತ ಪ್ರಮುಖ ಪಾತ್ರ ನಿರ್ವಹಿಸಿದ ಅವರ ಪತ್ನಿ ರಮಾಬಾಯಿ ಅಂಬೇಡ್ಕರ್ ಅವರನ್ನು ಕುರಿತು ನ್ಯಾಯವಾದಿ ಅಶ್ವಿನಿ ಮದನ್ಕರ್ ಅವರು ಬರೆದಿರುವ ಮಾತೆ ರಮಾಬಾಯಿ ಅಂಬೇಡ್ಕರ್ ಕೃತಿ ಬಿಡುಗಡೆ ಸಮಾರಂಭ ಇದೇ ಫೆಬ್ರವರಿ ಏಳರಂದು ಬೆಳಗ್ಗೆ ಹನ್ನೊಂದಕ್ಕೆ ಕಲಬುರಗಿ ನಗರದ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಜರುಗಲಿದೆ ಎಂದು ಅಶ್ವಿನಿ ಮದನ್ಕರ್ ತಿಳಿಸಿದ್ದಾರೆ. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರ ಒಂದೂರ ಇಪ್ಪತ್ತಾರನೇ ಜಯಂತ್ಯೋತ್ಸವ ಪ್ರಯುಕ್ತ ಪ್ರಬುದ್ಧ ಭಾರತ ಸಂಘರ್ಷ ಸಮಿತಿ ಬಂಡಾಯ ಸಾಹಿತ್ಯ ಸಂಘಟನೆ ಫುಲೆ ಸ್ಟಡಿ ಸರ್ಕಲ್ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತಿದೆ. ಸಣ್ಣ ನೀರಾವರಿ ಇಲಾಖೆಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸುರೇಶ್ ಶರ್ಮಾ ಕೃತಿ ಲೋಕಾರ್ಪಣೆ ಮಾಡಲಿದ್ದು, ಖ್ಯಾತ ಸಾಹಿತಿ ಡಾಕ್ಟರ್ ಎಚ್ ಎಸ್ ಅನುಪಮ ಅವರು ರಮಾಬಾಯಿ ಅಂಬೇಡ್ಕರ್ ಕುರಿತು ಉಪನ್ಯಾಸ ನೀಡಲಿದ್ದಾರೆ. ಪ್ರಾಧ್ಯಾಪಕ ಡಾಕ್ಟರ್ ಅರುಣ್ ಜೋಳದ್ ಕೃತಿ ಪರಿಚಯ ಮಾಡಿಕೊಡಲಿದ್ದಾರೆ ಎಂದರು.
ಸಾಹೇಬ್ ಅಂಬೇಡ್ಕರ್ ಅವರ ವಂಶದ ಕುಡಿ ರಮಾಬಾಯಿ ಅನ್ನು ಕರೆಸಿ ನಾವು ಕಾರ್ಯಕ್ರಮವನ್ನು ಮಾಡಿದ್ವಿ. ಈ ವರ್ಷ ವಿಶಿಷ್ಟ ಏನಂತಂದರೆ, ರಮಾಬಾಯಿ ಅವರ ಕುರಿತು ಒಂದು ಪುಸ್ತಕ ಬಿಡುಗಡೆ ಇದೆ ಅವತ್ತಿನ ದಿವಸ, ಕಾರ್ಯಕ್ರಮದ ದಿವಸ. ರಮಾಬಾಯಿ ಅಂಬೇಡ್ಕರ್ ಅಂತಲೇ ಪುಸ್ತಕದ ಹೆಸರು. ಸಮಗ್ರ ಚಿತ್ರಣ ಅಂದರೆ ರಮಾಬಾಯಿಯ ಜೀವನ ಚರಿತ್ರೆಯನ್ನು ಒಳಗೊಂಡ ಸಮಗ್ರ ಸಂಪುಟ ಕರ್ನಾಟಕದಲ್ಲಿ ನಮಗೆ ಅನ್ಸಿದ ಮಟ್ಟಿಗೆ ಇದೇ ಮೊದಲ ಪುಸ್ತಕ ಅನಿಸುತ್ತೆ. ಆ ಪುಸ್ತಕ ಏಳನೇ ತಾರೀಕು ಬಿಡುಗಡೆ ಮಾಡ್ತಾಯಿದ್ದೀವಿ. ಅದನ್ನು ನಾನೇ ಸಂಪಾದನೆ ಮಾಡಿದ್ದೀನಿ. ಕರ್ನಾಟಕದ ಹಲವಾರು ಬಾಬಾ ಸಾಹೇಬರನ್ನು ಓದ್ಕೊಂಡಂತಹ, ರಮಾಬಾಯಿಯನ್ನು ಓದ್ಕೊಂಡಂತಹ ಹಲವಾರು ವಿದ್ವಾಂಸರು ತಮ್ಮ ಲೇಖನಗಳನ್ನು ಪುಸ್ತಕಕ್ಕೆ ಬರ್ಕೊಟ್ಟಿದ್ದಾರೆ. ಜೊತೆಗೆ ಪ್ರಖ್ಯಾತ ಕವಿಗಳು ಕೂಡ ತಮ್ಮ ಕವಿತೆಗಳನ್ನು ಬರ್ಕೊಟ್ಟಿದ್ದಾರೆ. Doctor H T Pote sir ಅವರು ಮೊದಲಿಗೆ ಬರೆದಂತಹ ಕಾದಂಬರಿಯನ್ನು ಕೂಡ ಈ ಪುಸ್ತಕದಲ್ಲಿ ನೀವು ಕಾಣ್ಬೋದು. ಜೊತೆಗೆ ಖ್ಯಾತ ನಾಟಕಕಾರರು, ಸಿನಿಮಾ ನಿರ್ದೇಶಕರಾದಂಥ ಸಿದ್ದರಾಮ್ ಕರ್ಣಿಕ್ ಸರ್ ಅವರ ನಾಟಕ ಕೂಡ ಇದರಲ್ಲಿದೆ, ಮಿಸಸ್ ಅಂಬೇಡ್ಕರ್ ಅಂಥೇಳಿ. ಒಟ್ಟಾರೆಯಾಗಿ ರಮಾತಾಯಿಯ ಜೀವನ ಕುರಿತಂಥ ಸಮಗ್ರ ವಿಷಯಗಳನ್ನು ಒಳಗೊಂಡಂಥ ಒಂದು ವಿಶಿಷ್ಟ ಪುಸ್ತಕ ಅವತ್ತಿನ ದಿವಸ ಬಿಡುಗಡೆ ಆಗ್ತದೆ. ಹಾಗಾಗಿ ಆ ಕಾರ್ಯಕ್ರಮದ ಕುರಿತು ನೀವೆಲ್ಲರೂ ಕೂಡ ಮಾಧ್ಯಮದಲ್ಲಿ ಜಾಗೃತಿ ಮೂಡಿಸೋದ್ರ ಜೊತೆಗೆ ನೀವೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಬರಬೇಕು ಅಂಥೇಳಿ ಈ ಮೂಲಕ ನಾನು ಆಹ್ವಾನಿಸ್ತೇನೆ. Thank you.
Navajeevan blood centre Kalaburagi. Kalaburagi ಜಿಲ್ಲೆಯ ಬೃಹತ್ ಬ್ಲಡ್ ಬ್ಯಾಂಕ್ ನವಜೀವನ ಬ್ಲಡ್ ಸೆಂಟರ್ನಲ್ಲಿ ಎಲ್ಲ ಗ್ರೂಪ್ನ ರಕ್ತದ ಜೊತೆಗೆ S D P, P R P, R D P, F F P, platelets twenty four into seven ಲಭ್ಯ. ಕಲಬುರಗಿ ಜಿಲ್ಲೆಯ ಎಲ್ಲ ಆಸ್ಪತ್ರೆಯ ಬಾಗಿಲಿಗೆ ತುರ್ತು ಸೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಓಲ್ಡ್ ಆರ್ಟಿಒ ಕಚೇರಿ, ಎಎಸ್ಎಂ ಆಸ್ಪತ್ರೆ ಹತ್ತಿರ, Kalaburagi. Mobile number eight one four seven seven nine six four five four ಮತ್ತು zero eight four seven two two four double zero double six two four zero double six.